ವಸ್ತು ಹುಡುಕೋದು ಸುಲಭ, ಆದರೆ ಅಂದವಾದ ಮನಸ್ಸು ಹುಡುಕೋದು ಅಷ್ಟೇ ಕಷ್ಟ. ನಂಬಿ ಮೋಸ ಹೋದೆ ಹೊರತು ಯಾರನ್ನು ನಂಬಿಸಿ ಯಾವತ್ತೂ ಯಾರಿಗೂ ಮೋಸ ಮಾಡಿಲ್ಲ. ಇದು ನನ್ನ ವ್ಯಕ್ತಿತ್ವ. ಬಯಸಿದ್ದು ವಿಶ್ವಾಸ, ನಂಬಿಕೆ, ಪ್ರೀತಿ. ಆದರೆ ಸಿಕ್ಕಿದ್ದು ಸುಳ್ಳು, ಮೋಸ, ನೋವು. ಪ್ರೀತಿ ಅದೆಷ್ಟೇ ಜಗಳ ಮಾಡಿದ್ರು, ಎಷ್ಟೇ ಕೋಪ ಮಾಡಿಕೊಂಡ್ರು ಮತ್ತೆ ಮಾತಾಡಲು ಯಾವುದೋ ಒಂದು ನೆಪ ಮಾಡಿಕೊಂಡು ಮತ್ತೆ ಒಂದಾಗ್ತಾರಲ್ಲ, ಅದೇ ನಿಜವಾದ ಪ್ರೀತಿ. ನಿಯತ್ತು ಇರೋರಿಗೆ ತಾಕತ್ತು ಜಾಸ್ತಿನೇ ಇರುತ್ತೆ. ನೀವು ಬೇರೆಯವರಿಗಾಗಿ ಒಂದು ದೀಪ ಹಚ್ಚಿ, ಅದು ನಿಮ್ಮ ದಾರಿಗೂ ಬೆಳಕಾಗ್ತದೆ. ಬುದ್ಧಿ ಎಲ್ಲದರಲ್ಲೂ ಇರ್ತದೆ, ಆದರೆ ನೀವು ಕೈಚಳಕ ತೋರುವಿರೋ, ಪ್ರಾಮಾಣಿಕತೆ ತೋರುವಿರೋ, ಅದು ನಿಮ್ಮ ಸಂಸ್ಕಾರದ ಮೇಲೆ ನಿರ್ಧಾರವಾಗ್ತದೆ. ಕೈ ಚಳಕ ಕೆಲವೇ ದಿನಗಳು ಮಾತ್ರ ನಡೆಯುತ್ತದೆ, ಪ್ರಾಮಾಣಿಕತೆ ಪ್ರಾಣ ಹೋದರೂ ಉಳಿಯುತ್ತದೆ. ದೇವರನ್ನ ನಂಬಿ ಜೀವನ ಮಾಡಿ, ಮನುಷ್ಯರನ್ನ ನಂಬಿ ಅಲ್ಲ. ಯಾಕಂದ್ರೆ ಮನುಷ್ಯನಿಗೆ ನಿಯತ್ತಿಲ್ಲ, ಎಲ್ಲರೂ ಸ್ವಾರ್ಥಿಗಳೇ. ಆದರೆ ದೇವರನ್ನು ನಂಬಿದ್ರೆ ಕಷ್ಟ ಕಾಲದಲ್ಲಿ ನಮ್ಮನ್ನ ಯಾವತ್ತೂ ಕೈ ಬಿಡೋದಿಲ್ಲ. ನಿಜವಾದ ಸಂಬಂಧ ಹೃದಯದಿಂದ ಆಗ್ಬೇಕೇ ಹೊರತು ಅವಶ್ಯಕತೆಗಳಿಂದಲ್ಲ.